ರಾಜ್ಯದಾದ್ಯಂತ ಬಸ್ಗಳು ಬಂದ್ ಆಗಿದ್ದಾವೆ. ಮತ್ತೊಂದೆಡೆ ಎಲ್ಲ ಬಸ್ ಸ್ಟಾಪ್ಗಳು ಕೂಡ ಸಂಪೂರ್ಣ ಸ್ತಬ್ಧ ಆಗಿದ್ದಾವೆ. ಬಸ್ಸೇ ಇಲ್ಲದೆ ದುಬೈನಿಂದ ಬಂದಂತಹ ಪ್ರಯಾಣಿಕರು ಪರದಾಡ್ತಿರುವಂತಹ ಒಂದು ಘಟನೆ ಕಂಡು ಬಂದಿದೆ. ಬಸ್ಗಳು ಇಲ್ಲದೆ ದುಬೈನಿಂದ ಬಂದಂತಹ ಪ್ರಯಾಣಿಕರು ಪರದಾಡ್ತಿದ್ದಾರೆ. ದುಬೈನಿಂದ ಬೆಂಗಳೂರಿಗೆ ಬಂದಂತಹ ಪ್ರಯಾಣಿಕರು ಮಂಗಳೂರಿಗೆ ಹೋಗೋದಕ್ಕೆ ಒದ್ದಾಟ ನಡೆಸಿದ್ದಾರೆ. ಇನ್ನು ಬುಕ್ ಮಾಡಿದ್ರೂ ಕೂಡ ಐರಾವತ ಬಸ್ ಸಿಗದೆ ಪರದಾಟ ನಡೆಸಿದ್ದಾರೆ. ಹನ್ನೆರಡು ಸಾವಿರ ರೂಪಾಯಿ ಹಣ ಕೊಟ್ಟು ಕಾರ್ ಬುಕ್ ಮಾಡಿದ್ದಾರೆ ಪ್ರಯಾಣಿಕರು. ಇನ್ನು ಐರಾವತ ಬಸ್ನಲ್ಲಿ ಹೋಗಬೇಕು ಅಂತ ನಿಶ್ಚಯ ಮಾಡಿದ್ರು. ಆದರೆ ಬಸ್ ಟಿಕೆಟ್ ಪಡೆದುಕೊಂಡ್ರೂ ಕೂಡ ಬಸ್ನಲ್ಲಿ ಹೋಗೋದಕ್ಕಾಗಲಿಲ್ಲ. ಮತ್ತೊಂದೆಡೆ ಇದೇ ಕಾರಣಕ್ಕಾಗಿ ಹನ್ನೆರಡು ಸಾವಿರ ಹಣ ಕೊಟ್ಟು ಒಂದು ಕಾರ್ ಬುಕ್ ಮಾಡಿದ್ದಾರೆ ಪ್ರಯಾಣಿಕರು. ಈ ಪರಿಸ್ಥಿತಿ ಈಗ ಸರ್ವೇ ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ. ಇನ್ನು ಒಂದೆಡೆ ಬಸ್ಗಳೆಲ್ಲವೂ ಬಂದಾಗಿದ್ರೆ ಬಸ್ ಸ್ಟಾಪ್ಗಳೆಲ್ಲವೂ ಕೂಡ ಸ್ತಬ್ಧ ಆಗಿದೆ. ಈ ನಡುವೆ ಬೇರೆ ಬೇರೆ ರಾಜ್ಯದಿಂದ ಬಂದಿರುವಂತಹ ಪ್ರಯಾಣಿಕರು, ಪ್ರವಾಸಿಗರು ಎಲ್ಲರಿಗೂ ತೀವ್ರವಾಗಿ ಸಮಸ್ಯೆ ಆಗ್ತಾ ಇರುವಂಥದ್ದು ಕೂಡ ಈಗ ಕಂಡು ಬರ್ತಾ ಇದೆ. ದುಬೈನಿಂದ ಬೆಂಗಳೂರಿಗೆ ಬಂದಿದ್ರು ಪ್ರಯಾಣಿಕರು. ಅಲ್ಲಿಂದ ಮಂಗಳೂರಿಗೆ ಹೋಗೋದಕ್ಕೆ ಪರದಾಡಿರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಯಿತು. ಅದಾದ ಬಳಿಕ ಅಲ್ಲಿಂದ ಕಾರ್ ಬುಕ್ ಮಾಡಿ ಹನ್ನೆರಡು ಸಾವಿರ ಹಣ ತೆತ್ತು ತೆರಳಿದ್ದಾರೆ. ಇನ್ನು ಐರಾವತ ಬಸ್ ಬುಕ್ ಮಾಡಿದರೂ ಕೂಡ ಬಸ್ಸೇ ಸಿಗಲಿಲ್ಲ. ಯಾಕಂದರೆ ಡ್ರೈವರ್ಗಳೇ ಇಲ್ಲ, ಸಿಬ್ಬಂದಿಗಳೇ ಇಲ್ಲದೆ ಬಸ್ಸೇ ಸಿಗದೆ ಪರದಾಡಿದಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು.